ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಗಂಗಾ ಮಹತ್ವವೆಂಬ ನಲವತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ವಿಶ್ವಾಮಿತ್ರರು ರಾಮ ಲಕ್ಷ್ಮಣರನ್ನು ಮಿಥಿಲೆಗೆ ಕರೆದುಕೊಂಡು ಹೋಗುತ್ತಾ ಮಾರ್ಗ ಮಧ್ಯದಲ್ಲಿ ಗಂಗಾ ನದಿಯ ಪ್ರವಾಹವನ್ನು ಕಂಡು ಶ್ರೀರಾಮಚಂದ್ರನು ಕೇಳಿದ ಪ್ರಶ್ನೆಗೆ ಉತ್ತರಿಸುತ್ತಾ ಗಂಗಾವತರಣದ ಕಥೆಯನ್ನು ಹೇಳುತ್ತಿರುವರು. ಆ ಕಥೆಯಲ್ಲಿ ಬರುವ ಭಗೀರಥನು ಶ್ರೀರಾಮನ ಪೂರ್ವಜನೇ ಆಗಿದ್ದು, ಇಂದಿಗೂ ಸಹ ಅವಿರತ ಪ್ರಯತ್ನದಿಂದ ಯಾರು ಅಸಾಧ್ಯವಾದುದನ್ನೂ ಸಂಭವನೀಯವಾಗಿ ಮಾಡುವರೋ ಅಂತಹವರಿಗೆ ಭಗೀರಥ ಪ್ರಯತ್ನವನ್ನೇ ಮಾಡಿದರು ಎಂದು ಈ ಕಾರಣದಿಂದಾಗಿಯೇ ಹೇಳಲಾಗುತ್ತದೆ. ಆ ಮೂಲಕ ರಾಜನಾದವನು ಜೀವನದಲ್ಲಿ ಅಥವಾ ವ್ಯಕ್ತಿಯಾದವನು ಜೀವನದಲ್ಲಿ ಯಾವುದನ್ನಾದರೂ ಸಾಧಿಸಬೇಕಾದರೆ ಅದಕ್ಕಾಗಿ ಅವಿರತ ಶ್ರಮವನ್ನು ಪಡಬೇಕೆಂಬ ವಿಷಯವನ್ನು ಶ್ರೀರಾಮನಿಗೆ ತಿಳಿಸುತ್ತಾ ಆತನಲ್ಲಿರುವ ಸದ್ಗುಣಗಳನ್ನು ವಿಶ್ವಾಮಿತ್ರರು ಅರಳಿಸುತ್ತಿರುವರು. ರಾಮಚಂದ್ರ, ಈ ಪ್ರಕಾರದಲ್ಲಿ ಭಗೀರಥನು ಗಂಗೆಯನ್ನು ಕರೆದುಕೊಂಡು ಪಾತಾಳವನ್ನು ಪ್ರವೇಶಿಸಿ ತನ್ನ ಪಿತೃಗಳ ಭಸ್ಮರಾಶಿಯನ್ನು ಗಂಗಾ ಪ್ರವಾಹದಿಂದ ತೊಳೆದು ಅವರನ್ನು ಸ್ವರ್ಗಲೋಕಕ್ಕೆ ಕಳುಹಿಸಿದನು. ಆ ಸಮಯದಲ್ಲಿ ಬ್ರಹ್ಮದೇವನು ಆ ರಾಜನ ಸಮೀಪಕ್ಕೆ ಬಂದು ಆತನನ್ನು ಕುರಿತು, ಭಗೀರಥ, ನಿನ್ನಂತಹ ಪುಣ್ಯವಂತನು ಹುಟ್ಟಿದ್ದರಿಂದ ಮಹಾತ್ಮನಾದ ಸಗರ ಚಕ್ರವರ್ತಿಯ ಅರವತ್ತು ಸಾವಿರ ಕುಮಾರರು ಪಾಪಗಳಿಂದ ಬಿಡುಗಡೆಯನ್ನು ಹೊಂದಿ ಸ್ವರ್ಗಲೋಕವನ್ನು ಸೇರಿದರು. ಆ ಪುಣ್ಯದಿಂದ ನಿನ್ನ ವಂಶದವರಾಗಿ ಹುಟ್ಟಿದ ಸಗರ ಚಕ್ರವರ್ತಿಯ ಮಕ್ಕಳು ಈ ಸಮುದ್ರ ಜಲವು ಎಷ್ಟು ಪರ್ಯಂತ ಲೋಕದಲ್ಲಿ ಇರುವುದು ಅಷ್ಟು ಪರ್ಯಂತ ದೇವತೆಗಳ ಹಾಗೆ ಸ್ವರ್ಗಲೋಕದಲ್ಲಿ ಇರುವರು. ಗಂಗೆಯು ನಿನ್ನ ಹಿರಿಯ ಮಗಳಾಗಿ ಭಾಗೀರಥಿ ಎಂಬ ಹೆಸರಿನಿಂದ ಪ್ರಸಿದ್ಧಳಾಗುವಳು. ಈ ಗಂಗಾ ಜಲದಿಂದ ನಿನ್ನ ಪಿತಾಮಹರಿಗೆ ತಿಲತರ್ಪಣವನ್ನು ಕೊಡು. ನಿನ್ನ ಪ್ರಸಿದ್ಧ ಪ್ರತಿಜ್ಞೆಯನ್ನು ಮೀರಬೇಡ. ಸಗರ ಚಕ್ರವರ್ತಿಯು ನಿನ್ನ ಹಾಗೆ ಕೀರ್ತಿಯನ್ನು ಪಡೆಯಲಿಲ್ಲ. ನಿನ್ನ ಅಜ್ಜನಾದ ಅಂಶುಮಂತನು ಗಂಗೆಯನ್ನು ತರುವುದಾಗಿ ಪ್ರತಿಜ್ಞೆಯನ್ನು ಮಾಡಿ ಆ ಪ್ರತಿಜ್ಞೆಯನ್ನು ನೆರವೇರಿಸಲು ಶಕ್ತನಾಗಲಿಲ್ಲ. ನಿನ್ನ ತಂದೆಯಾದ ದಿಲೀಪ ಮಹಾರಾಯನು ಆ ರೀತಿಯಲ್ಲಿಯೇ ಗಂಗೆಯನ್ನು ತರುವುದಾಗಿ ಪ್ರತಿಜ್ಞೆಯನ್ನು ಮಾಡಿ ತರುವುದಕ್ಕೆ ಶಕ್ತನಾಗದೆ ಸ್ವರ್ಗಸ್ಥನಾದನು. ನೀನು ಆ ಪ್ರತಿಜ್ಞೆಯನ್ನು ವಹಿಸಿ ಪರಿಪಾಲಿಸಿ ಲೋಕದಲ್ಲಿ ಮಹಾಪ್ರಖ್ಯಾತಿಯನ್ನು ಪಡೆದೆ. ನೀನು ಗಂಗೆಯನ್ನು ತಂದು ಮಹತ್ತಾದ ಧರ್ಮವನ್ನು ಸಾಧಿಸಿದೆ.
ಪವಿತ್ರವಾದ ಗಂಗಾ ಜಲದಲ್ಲಿ ಸ್ನಾನವನ್ನು ಮಾಡಿ ಪಿತೃತರ್ಪಣಗಳನ್ನು ಕೊಟ್ಟು ಅಪರಿಮಿತವಾದ ಪುಣ್ಯ ಫಲಗಳನ್ನು ಅನುಭವಿಸು. ನಿನಗೆ ಅನೇಕ ಶ್ರೇಯಸ್ಸಾಗಲಿ. ನಾನು ಸ್ವರ್ಗಲೋಕಕ್ಕೆ ಹೋಗುತ್ತೇನೆ, ನೀನು ನಿನ್ನ ಪಟ್ಟಣಕ್ಕೆ ಹೋಗು ಎಂದು ಹೇಳಿ ಭಗೀರಥನನ್ನು ಕಳುಹಿಸಿ ತನ್ನ ಲೋಕಕ್ಕೆ ವಿಜಯಂಗೈದನು. ಬಳಿಕ ಭಗೀರಥನು ಗಂಗೆಯಲ್ಲಿ ಸ್ನಾನವನ್ನು ಮಾಡಿ ತನ್ನ ಪಿತೃ ಪಿತಾಮಹ ಪ್ರಪಿತಾಮಹಾದಿಗಳಿಗೆ ತರ್ಪಣಾದಿಗಳನ್ನು ಕೊಟ್ಟು ಶುಚಿಯಾಗಿ ರಥಾರೂಢನಾಗಿ ತನ್ನ ಪಟ್ಟಣವನ್ನು ಪ್ರವೇಶಿಸಿ ಸಮಸ್ತ ವಸ್ತುಗಳಿಂದ ಸಂಪನ್ನನಾಗಿ ರಾಜ್ಯವನ್ನು ಪರಿಪಾಲಿಸುತ್ತಿದ್ದನು. ಆತನ ರಾಜ್ಯದಲ್ಲಿದ್ದ ಪ್ರಜೆಗಳು ವ್ಯಾಧಿ ಶೋಕಾದಿಗಳಿಲ್ಲದೆ ಧನಧಾನ್ಯ ಸಂಪನ್ನರಾಗಿ ಸುಖದಲ್ಲಿ ಇದ್ದರು. ರಘುನಾಥ, ಗಂಗೆಯ ಮಹಿಮೆಯನ್ನು ವಿಸ್ತಾರವಾಗಿ ನಿನಗೆ ಹೇಳಿದನು. ನಿನಗೆ ಅನೇಕ ಶ್ರೇಯಸ್ಸಾಗಲಿ. ಸಂಧ್ಯಾ ಕಾಲವಾಯಿತು. ಈ ಪುಣ್ಯ ಕಥೆಯು ಧನಧಾನ್ಯಗಳನ್ನು, ಕೀರ್ತಿಯನ್ನು, ಆಯುಷ್ಯವನ್ನು, ಮಕ್ಕಳನ್ನು, ಸ್ವರ್ಗ ಫಲವನ್ನು ಕೊಡುವಂತಹದು. ಆದ್ದರಿಂದ ಯಾವ ಪುಣ್ಯಾತ್ಮನು ಬ್ರಾಹ್ಮಣರ ಸಭೆಯಲ್ಲಿಯೂ ಭಕ್ತರಾದ ಇತರ ಜನರ ಸಮೂಹಗಳಲ್ಲಿಯೂ ಈ ಪುಣ್ಯ ಕಥೆಯನ್ನು ಕೇಳಿಸುವನು, ಆತನ ಪಿತೃಗಳು ತೃಪ್ತರಾಗುವರು, ಸಮಸ್ತ ದೇವತೆಗಳು ಸಂತುಷ್ಟರಾಗುವರು. ಈ ಪುಣ್ಯ ಕಥೆಯನ್ನು ಯಾವನು ಏಕಾಗ್ರಚಿತ್ತನಾಗಿ ಕೇಳುವನು, ಆ ಪುಣ್ಯಾತ್ಮನು ಸಮಸ್ತ ಇಷ್ಟಾರ್ಥವನ್ನು ಪಡೆಯುವನು. ಅದರಿಂದ ಸಮಸ್ತ ಪಾಪಗಳು ಕ್ಷಯವಾಗುವವು, ಆಯುಷ್ಯವು ಕೀರ್ತಿಯು ದಿನ ದಿನಕ್ಕೆ ಹೆಚ್ಚುವವು ಎಂದು ವಿಶ್ವಾಮಿತ್ರ ಮುನೀಶ್ವರನು ನಿರೂಪಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.